ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಸುಪ್ರೀತಾಗೆ ಕಾವೇರಿ ಹೇಳ್ತಿರೋ ಆ ಒಂದು ಆಘಾತಕಾರಿ ಸತ್ಯ, ಈ ಕಡೆ ಕೀರ್ತಿ ಸಿಡಿದೆಲ್ಲುವುದು, ಆ ಕಡೆ ಲಕ್ಷ್ಮೀ ವೈಷ್ಣವ್ ಕಟ್ಟಿರೋ ಆ ತೊಟ್ಲು ಕೆಳಗಡೆ ಬೀಳೋದು ಎಲ್ರಿಗೂ ಕೂಡ ಅಚ್ಚರಿ ತರ್ತಕ್ಕಂಥ ವಿಷಯ. ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಇಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮೀ ವೈಷ್ಣವ್ ಮನೆಯವ್ರು ಎಲ್ಲರೂ ಕೂಡ ಸೇರಿಕೊಂಡು ಸುಬ್ಬಿ ಅಂದರೆ ಚುಂಗಾರಿ ಹೇಳಿರ್ತಕ್ಕಂಥ ದೇವಸ್ಥಾನಕ್ಕೆ ಬರ್ತಾರೆ. ಆ ಒಂದು ದೇವಸ್ಥಾನ ಎಷ್ಟು ಚೆಂದ ಇರುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಂಥ ಒಂದು ದೇವಸ್ಥಾನನೇ ನಮಗೆ ಗೊತ್ತಿರಲಿಲ್ವಲ್ಲ, ಎಂಥ ಒಳ್ಳೆ ದೇವಸ್ಥಾನ ಅಲ್ವಾ ಅಂತ ಈ ಕಡೆ ವಿಧಿನೂ ಕೂಡ ಕರ್ಕೊಂಡು ಬಂದಿದ್ದಾರೆ. ಆದರೆ ವಿಧಿಗೆ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ. ಏನಪ್ಪ ಇದು, ಯಾಕೆ ದೇವಸ್ಥಾನಕ್ಕೆ ಎಂಟ್ರಿ ಕೊಡಿಸ್ತಿಲ್ಲ ಅಂತ ಅಂದ್ಕೊಂಡ್ರೆ ಆ ಒಂದು ದೇವಸ್ಥಾನದಲ್ಲಿ ಡ್ರೆಸ್ ಕೋಡ್ ಇದೆ. ಯಾರೇ ಜೀನ್ಸ್ ಹಾಕೊಂಡ್ರು ಕೂಡ ಅವ್ರನ್ನ ಅಲೋ ಮಾಡೋದಿಲ್ಲ. ಅದೇ ಕಾರಣಕ್ಕೆ ವಿಧಿನ ಅಲೋ ಮಾಡೋಕ್ಕೆ ಮುಂದಾಗೋದಿಲ್ಲ. ನೋಡಿದ್ರ, ಬೈದು ಬೈದು ಕರ್ಕೊಂಡು ಬಂದ್ರಿ, ಇವಾಗ ನೋಡಿ ನಮ್ಮ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ, ನನಗೇನು ನಷ್ಟ ಆಗೋದಿಲ್ಲ ಬಿಡಿ, ನಾನು ಇಲ್ಲೇ ಕುತ್ಕೋತೀನಿ ಅಂತಿದ್ರೆ ನಾವೆಲ್ಲ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ ಅಂತ ಹೇಳಿ ಮನೆಯವ್ರು ಎಲ್ಲರೂ ಕೂಡ ಸೇರಿಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ವಿಧಿ ಬಂದಿದ್ದೆ ತನ್ನ ಲವ್ವನ್ನು ಭೇಟಿ ಮಾಡ್ತಿದ್ದಾಳೆ. ನಿಜ ಹೇಳಬೇಕು ಅಂದರೆ ವಿಧಿ ಪಕ್ಕ ಪ್ಲ್ಯಾನ್ ಮಾಡಿಕೊಂಡೇ ಜೀನ್ಸ್ ಹಾಕ್ಕೊಂಡು ಬಂದಿದ್ಲು. ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ದೇವಸ್ಥಾನದಲ್ಲಿ ಡ್ರೆಸ್ ಕೋಡ್ ಇರುತ್ತೆ ಅಂತ. ಈ ಕಡೆ ಲವರ್ ಬರ್ತಿದ್ದಾಗೆ ಏನದು ನಿನ್ನ ಮನೆಯವ್ರ ಜೊತೆ ದೇವಸ್ಥಾನದ ಒಳಗಡೆ ಹೋಗ್ಲಿಲ್ವಾ ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಡ್ರೆಸ್ ಕೋಡ್ ಇರುತ್ತೆ ಅಂತ, ಅದಕ್ಕೋಸ್ಕರ ಬೇಕು ಅಂತಾನೆ ಜೀನ್ಸ್ ಹಾಕ್ಕೊಂಡು ಬಂದೆ, ನಿನ್ನನ್ನು ಭೇಟಿ ಮಾಡ್ಬೋದು ಅಂತ ಅಂತ ಹೇಳ್ತಾರೆ. ಈ ಕಡೆ ನಿನ್ನ ಹತ್ರ ಒಂದು ವಿಷಯ ಹೇಳಬೇಕಿತ್ತು ಅಂತ ಹೇಳ್ತಿದ್ರೆ, ಏನು ವಿಷಯ ಏನು ಅಂದಾಗ, ನಿನ್ನೆ ನಾನು ಎಷ್ಟು ಬಾರಿ ಕಾಲ್ ಮಾಡಿದೆ ಗೊತ್ತಾ, ಅಷ್ಟು ಕಾಲ್ ಮಾಡಿದ್ರು ಕೂಡ ನೀನು ಕಾಲ್ನೇ ಪಿಕ್ ಮಾಡಲಿಲ್ಲ ಅಂದಾಗ, ಅಯ್ಯೋ ನಾನೇನು ಮಾಡಲಿ, ನಿದ್ರೆ ಅಲ್ವಾ, ಹಾಗಾಗಿ ಮಂಪರಲ್ಲಿ ಕಾಲ್ ರಿಸೀವ್ ಮಾಡಿರೋದಿಲ್ಲ ಅಂದಾಗ, ನೀನು ಕಾಲ್ ಮಾಡಿ ರಿಸೀವ್ ಮಾಡಿದಿದ್ರೆ ನಿನ್ನ ನಿದ್ರೆನೇ ಮಾಯ ಆಗಿರ್ತಿತ್ತು ಅಂತ ಅಪ್ಡೇಟ್ ಇತ್ತು ಅಂತ ಹೇಳ್ತಾರೆ. ಅಂಥದ್ದೇನು ಅಂದಾಗ, ನಾನು ನಿನ್ನೆ ರಾತ್ರಿ ನಿಮ್ಮಣ್ಣ ಕೀರ್ತಿ ಹಾಗೆ ಲಕ್ಷ್ಮಿ ಮೂವರನ್ನೂ ಕೂಡ ಒಟ್ಟಿಗೆ ನೋಡ್ದೆ, ಕೀರ್ತಿ ಒಳ್ಳೆ ಮಕ್ಳ ಥರ ಆಡ್ತಾಯಿದ್ರು ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಧಿ ಅದರಲ್ಲಿ ಏನಿದೆ, ಕೀರ್ತಿ ಮಗು ಥರನೇ ಆಡೋದಲ್ವ, ಯಾವಾಗಲೂ ಕೂಡ ಅವಳಿಗೆ ಸೀರಿಯಸ್ನೆಸ್ಸೇ ಇಲ್ಲ. ಲೈಫಲ್ಲಿ ಸೀರಿಯಸ್ನೆಸ್ ಇದ್ದಿದ್ರೆ ಇವತ್ತು ಅವಳು ಇಂಥ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ. ಅವಳು ಯಾವಾಗಲೂ ಅದೇ ರೀತಿ ಆಡೋದು, ಚೈಲ್ಡ್ ಚೈಲ್ಡ್ ಥರ ಆಡ್ತಾಳೆ ಅಂದಾಗ ನಾನು ಆ ರೀತಿ ಮಾತಾಡ್ತಿಲ್ಲ, ನಿಮ್ಮ ಅಣ್ಣ ಡ್ರಿಂಕ್ಸ್ ಮಾಡಿದ್ರು ಅನಿಸುತ್ತೆ, ಇವಳು ಒಂದು ಮಕ್ಕಳು ಥರ ಆಡ್ತಾ ಇದ್ಲು ಅಂದಾಗ ಅಣ್ಣ ಡ್ರಿಂಕ್ಸ್ ಮಾಡ್ದ, ಅಣ್ಣ ಖಂಡಿತ ಡ್ರಿಂಕ್ಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ನನ್ನ ಅಣ್ಣಂಗೆ ಕುಡಿಯೋ ಅಭ್ಯಾಸನೇ ಇಲ್ವಲ್ಲ ಅಂತ ವಿಧಿ ಹೇಳ್ತಿದ್ದಾಳೆ. ಅದಕ್ಕೂ ಮೀರಿ ಆಗಿತ್ತು ಅನ್ನೋದಾದರೆ ಅಣ್ಣನೂ ಕುಡ್ದಿರ್ಬೋದು, ಕೀರ್ತಿನೂ ಕೂಡ ಕುಡ್ದಿದ್ದು ಆ ರೀತಿ ಆಡ್ತಿರ್ಬೋದಪ್ಪ. ನಿಜ ಹೇಳಬೇಕು ಅಂದರೆ ನಾವಿಬ್ಬರು ಭೇಟಿಯಾಗಿರೋದು ನಮ್ಮ ಒಂದು ಸ್ವೀಟ್ ಟೈಮ್ನ ಸ್ಪೆಂಡ್ ಮಾಡೋಕ್ಕೆ ಹೊರತು ಈ ರೀತಿ ಇನ್ನೊಬ್ಬರು ವಿಷಯ ಮಾತಾಡ್ಕೊಂಡಿರೋದಕ್ಕಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಂಕಿತ್ ದೇವಸ್ಥಾನಕ್ಕೆ ಹೋಗಿರೋದಿಲ್ಲ. ಅಂಕಿತ್ ಬರ್ತಾ ಇದ್ದಾಗೆ ವಿಧಿನ ನೋಡ್ತಾರೆ. ವಿಧಿ ಅಲ್ವಾ ಇದು, ಯಾರ ಜೊತೆ ಮಾತಾಡ್ತಿದ್ದಾಳೆ ಅಂತ ಅನ್ಕೊಂಡಿದ್ದೆ. ವಿಧಿ ಅಂತ ಕೂಗಿದ ತಕ್ಷಣ ಇವನ ಕೈಗೆ ಸಿಕ್ಬಿದ್ರೆ ಮುಗೀತು ಕಥ.
ಎಲ್ಲರ ಮುಂದೆ ಹೋಗಿ ಇದೇ ವಿಷಯ ದೊಡ್ಡದು ಮಾಡಿಬಿಡ್ತಾನೆ, ಮೊದಲು ಇಲ್ಲಿಂದ ತಪ್ಪಿಸ್ಕೊಳ್ಳೋಣ ಬಾ ಅಂತ ಹೇಳಿ ವಿಧಿ ಲವ್ವರ್ ಕಟ್ಕೊಂಡು ಓಡೋಗಿ ಅವಸ್ಕೋತಾ ಇದ್ರೆ ಈ ಕಡೆ ಅಂಕಿತ್ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಬಟ್ ವಿಧಿ ಅಂತೂ ಕಾಣಿಸ್ತಾನೆ ಇಲ್ಲ. ನಂತರ ಈ ಕಡೆ ಸುಬ್ಬಿ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಸುಬ್ಬಿನ ಹೊಗಳೋಕೆ ಶುರು ಮಾಡ್ತಾರೆ. ಇದರಿಂದ ಜೆಲಸ್ ಫೀಲ್ ಆಗ್ತಿದ್ದಾರೆ ಗಂಗಕ್ಕ. ಏನ ಹಾಗೆ ಹೀಗೆ ಅಂತ ಮಾತಾಡಿದ್ರೆ, ಹೌದು ನೀನು ಯಾಕೆ ಅಷ್ಟೊಂದು ಜೆಲಸ್ ಫೀಲ್ ಆಗ್ತೀಯ ಗಂಗಾ, ನಿನಗೆ ಯಾಕೆ ಸುಬ್ಬಿ ಅಂದರೆ ಜೆಲಸ್ ಫೀಲ್ ಆಗ್ತೀಯ, ಹೊಟ್ಟೆ ಕಿಚ್ಚಲ್ವಾ ನಿನಗೆ ಕಾಂಪಿಟೇಷನ್ ಅಂತ ಅಂದಾಗ, ಆ ರೀತಿ ಏನೂ ಇಲ್ಲ, ನನಗೆ ಯಾಕೋ ಅಕ್ಕಿ ವರ್ಚಸ್ಸು ಸರಿ ಇಲ್ಲ ಅಂತ ಅನಿಸುತ್ತೆ, ಅದಕ್ಕೆ ನನ್ಗಳು ಹೆಸ್ರು ಕಂಡ್ರೂ ಕೂಡ ಆಗೋದಿಲ್ಲ ಅಂತ ಗಂಗಕ್ಕ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣು ಮತ್ತು ಲಕ್ಷ್ಮಿ ಮೆಟ್ಲು ಹತ್ಕೊಂಡು ಹೋಗ್ಬೇಕಾಗಿದೆ. ಅಷ್ಟರಲ್ಲಿ ಇಲ್ಲಿ ಲಕ್ಷ್ಮಿಗೆ ಸ್ವಲ್ಪ ಕಾಲಿಗೆ ಪೆಟ್ಟಾಗ್ಬಿಡತ್ತೆ. ತಕ್ಷಣ ಈ ಕಡೆ ವೈಷ್ಣವ್ ಲಕ್ಷ್ಮಿನ ಎತ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಅದನ್ನು ಫೀಲ್ ಮಾಡ್ತಿರ್ತಕ್ಕಂಥ ಲಕ್ಷ್ಮಿ ಈ ಕ್ಷಣನೇ ನನಗೆ ಸಾವು ಬಂದರೂ ಸಾಕು ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಇದೆಲ್ಲದರ ನಡುವೆ ಆ ಕಡೆ ಕಾವೇರಿಯವರು ಸುಪ್ರೀತಾಗೆ ಕಾಲ್ ಮಾಡ್ತಾರೆ. ಸುಪ್ರೀತ್ ಅವ್ರಿಗೆ ಕಾಲ್ ಮಾಡಿದ್ದೆ ಈ ಕಡೆ ಸುಪ್ರೀತ್ ಅವ್ರಿಗೆ ಶಾಕ್ ಆಗುತ್ತೆ, because ಅದು ಕಾವೇರಿ ಆಗಿರ್ತಾರೆ. ಏನು ಸುಪ್ರೀತಾ, ನಾವಿಲ್ಲದೆ ಚೆನ್ನಾಗಿದೆಯಾ ಅಂತ ಅನಿಸುತ್ತೆ ಅಂದಾಗ, ಹೌದು ನೀವಿಲ್ಲದೆ ತುಂಬ ಚೆನ್ನಾಗಿದ್ದೀವಿ, ಈ ಮನೇಲಿ ತುಂಬಾ ನೆಮ್ಮದಿ ಇದೆ, ಎಲ್ಲರೂ ಕೂಡ ಫುಲ್ ಖುಷಿಯಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ಪಾಪ ಆದರೂ ಕೂಡ ನಿನ್ನ ಖುಷಿ ಸರ್ವನಾಶ ಆಗಬಾರ್ದು ಅಲ್ವಾ, ಅದಕ್ಕೋಸ್ಕರನೇ ನಿನಗೊಂದು ದೊಡ್ಡ ವಿಷಯ ಹೇಳಬೇಕಾಗಿದೆ, ಮಹಾನ್ ಸತ್ಯನ ಅಂತ ಹೇಳ್ತಾರೆ. ನೀವು ಏನೂ ಕೂಡ ಹೇಳೋದು ಬೇಕಾಗಿಲ್ಲ, ನಾನು ಕಾಲ್ ಕಟ್ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಯಾಕೆ ಲಕ್ಷ್ಮಿ ಮತ್ತು ವೈಷ್ಣವ್ ಚೆನ್ನಾಗಿರೋದು ಬೇಕಾಗಿಲ್ವಾ ನಿನಗೆ, ಅದು ಕೀರ್ತಿ ಸತ್ಯ ಅಂತ ಹೇಳ್ತಾರೆ. ಮಾತನ್ನು ಕೇಳಿದ್ದೆ ಸುಪ್ರೀತಾ ಜೈಲಿಗೆ ಬಂದಿದ್ದಾರೆ ಕಾವೇರಿ ಅವ್ರನ್ನ ಭೇಟಿ ಮಾಡೋದಕ್ಕೆ. ನಂತರ ಬೇಗ ವಿಷಯ ಹೇಳಿ ಅಂತಂದರೆ ಹೇಳಲೇಬೇಕಾಗುತ್ತೆ ಸುಪ್ರೀತಾ, ನಿಜ ಹೇಳಬೇಕು ಅಂದರೆ ನನಗೆ ಟೈಮ್ ಇಲ್ಲ, ಕೊಡೋದೇ 15 ನಿಮಿಷ. ನಿಜ ಹೇಳಬೇಕು ಅಂದರೆ ಫೋನ್ ಕಾಲ್ನ ಕೂಡ ನಿನಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ಅಂದಮೇಲೆ ನಿನಗೆ ವಿಷಯ ಹೇಳದೆ ಇರ್ತೀನ. ನಿಜ ಹೇಳಬೇಕು ಅಂದರೆ ನಾನು ಯಾವ ರೀತಿ ಯೋಚನೆ ಮಾಡ್ತೀನಿ ಅದನ್ನು ನಿನ್ನ ಬಿಟ್ಟರೆ ಬೇರೆ ಯಾರೂ ಡಿಕೋಡ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೋಸ್ಕರನೇ ನಿನ್ನನ್ನು ಕರೆಸಿದ್ದು ಅಂತಿದ್ದಾರೆ. ಏನೂ ಬೇಕಾಗಿಲ್ಲ, ನಿಮ್ಮದೆಲ್ಲ ಫೇಕ್ ಅಂತ ಗೊತ್ತಿದೆ, ಸುಮ್ಮನೆ ಯಾಕೆ ನಾಟಕ ಮಾಡ್ತಾ ಇದ್ದೀರಾ, ಯಾಕೆ ಮನೇಲಿ ಯಾರೂ ನೆಮ್ಮದಿಯಾಗಿರೋದು ಇಷ್ಟ ಇಲ್ವಾ, ವೈಷ್ಣವ್ ಕೂಡ ಹೆಂಡತಿ ಜೊತೆ ತುಂಬ ಚೆನ್ನಾಗಿದ್ದಾನೆ ಅಂತ ಹೇಳ್ತಿದ್ರೆ, ನನಗೂ ಕೂಡ ವೈಷ್ಣವ್ ಮತ್ತು ಲಕ್ಷ್ಮಿ ಅವರಿಬ್ಬರ ನಡುವೆ ಕೀರ್ತಿ ಬರಬಾರ್ದು ಅನ್ನೋದೇ ಇಚ್ಛೆ, ಅವರಿಬ್ಬರ ನಡುವೆ ಕೀರ್ತಿ ಬಂದು ಅವರ ಬದುಕು ಹಾಳಾಗಬಾರ್ದಲ್ವಾ ಅಂತಕ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಿಮಗೆ ಸೊಸೆ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ, ಸೊಸೆನೇ ಕೊಲ್ಲೋಕೆ ಹೋದವರಲ್ವ ಸಾಯಿಸೋಕೆ ನೀವು ಅಂತ ಸುಪ್ರೀತಾ ಅವರು ಹೇಳ್ತಿದ್ರೆ, ನೋಡು ಸುಪ್ರೀತಾ ನನ್ನ ಮಾತನ್ನು ನಂಬು, ನಾನು ಏನು ಹೇಳ್ತಿದ್ದೀನಿ ಅರ್ಥ ಮಾಡ್ಕೊ, ನೀವೆಲ್ಲ ಅಂದ್ಕೊಂಡಿದ್ರ ಅಲ್ವಾ ಕೀರ್ತಿ ಹಾಗೆ ಹೀಗೆ ಅಂತ. ನಿಜವಾಗ್ಲೂ ಹೇಳಬೇಕು ಅಂದರೆ ಕೀರ್ತಿ ಆಟ ಆಡ್ತಿದ್ದಾಳೆ, ನಿಜ ಅವಳು ಆಟಕ್ಕೆ ಇಳಿದ್ಲು ಅಂದರೆ ನನ್ನನ್ನೇ ಮೀರಿಸ್ಬಿಡ್ತಾಳೆ ಅವಳು, ಅದು ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಲಕ್ಷ್ಮಿ ಮತ್ತು ವೈಷ್ಣವ್ ನಡುವೆ ಬಂದು ಅವರಿಬ್ಬರನ್ನ ದೂರ ಮಾಡಬೇಕು ಅನ್ನೋದೇ ಕೀರ್ತಿ ಇಂಟೆನ್ಷನ್ ಆಗಿದೆ. ಆದರೆ ನೀವು ಎಲ್ಲರೂ ಕೂಡ ಸೇರಿಕೊಂಡು ಅವಳ ಹಳ್ಳಕ್ಕೆ ಬೀಳ್ತಿದ್ದಾರೆ ಅಂತ ಕಾವೇರಿ ಅವರು ಡೈವರ್ಟ್ ಮಾಡ್ತಿದ್ದಾರೆ. ಇದರಿಂದಾಗಿ ಸುಪ್ರೀತ್ ಅವ್ರಿಗೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. Because ಅವ್ರಿಗೂ ಕೂಡ ಅದೇ ಅನುಮಾನ ಇದ್ದಿದ್ರಿಂದನೋ ಏನೋ ಕಾವೇರಿ ಮಾತನ್ನು ಸೀರಿಯಸ್ ಆಗಿ ತಗೋಬಹುದು ಅಂತ ಅನಿಸುತ್ತೆ. ಆ ಕಡೆ ಕೀರ್ತಿ ಮನೆಗೆ ಸುಬ್ಬಿ ಹೋಗಿದ್ದಾರೆ. ನಾನು ಪಕ್ಕದ ಮನೆ ಕೆಲಸ ಮಾಡ್ತಿರೋದು, ನೀನು ನಾನು ಫ್ರೆಂಡ್ ಅಂತ ಹೇಳಿ ಇಬ್ಬರು ಪಾರ್ಕಿಗೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಪಾರ್ಕಿಗೆ ಹೋಗ್ತಿದ್ದಾಗೆ ಆ ಕೀರ್ತಿ ಮುಖಾಂತರ ನೀನು ಎಲ್ಲಿದ್ದೆ, ಹೇಗೆ ಸಿಗ್ತೆ ಲಕ್ಷ್ಮಿಗೆ ಅಂತ ಎಲ್ಲ ಹೇಳ್ತಿದ್ದಾರೆ. ಹೇಳ್ತೀನಿ ಬಾ ಅಂತ ಹೇಳಿ ಏನೂ ಹೇಳಿದೆ ಇಲ್ಲಿ ಸುಬ್ಬಿಗೆ ಕೈ ಕೊಡ್ತಿದ್ದಾರೆ ಕೀರ್ತಿ. ಅದರ ನಡುವೆ ಈ ಕಡೆ ಸುಪ್ರೀತ್ ಅವರು ಮನೆಗೆ ಬರ್ತಿದ್ದಾಗೆ ಆ ಕಡೆ ಸುಬ್ಬಿಗೆ ಕಾಲ್ ಮಾಡಿದಾಗ ಕೀರ್ತಿಗೆ ಫೋನ್ ಕೊಡು ಅಂದಾಗ ಕಾವೇರಿ ಧ್ವನಿನ ಕೇಳಿದ್ದೆ ಕೀರ್ತಿ ರೆಬ್ಬಲ್ ಆಗ್ತದಾಳೆ. ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಡೋದಿಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಎಷ್ಟರ ಮಟ್ಟಿಗೆ ಸೆಟ್ ಆಗ್ತಿದ್ದಾಳೆ ಅಂದ್ರೆ ನಿಜವಾಗ್ಲೂ ಅವಳು ನಿಜವಾಗ್ಲೂ ಮಗು ಆಗಿದ್ದವಳು ನಿಜ ರೆಬಲ್ ಕೀರ್ತಿಯಾಗಿ ಕಾಣಿಸ್ಕೊತಿದ್ದಾರೆ. ನಿಜ ಹೇಳಬೇಕು ಅಂದರೆ ಅಲ್ಲಿ ಕೀರ್ತಿನ ಚೇಡಿಸಿ ಎಲ್ಲನೂ ಕೂಡ ಮಾಡಿ ಅವಳು ಟ್ರಿಗರ್ ಆಗೋ ಹಾಗೆ ಮಾಡಿದ್ದೆ ಕಾವೇರಿಯವರು. ಕೀರ್ತಿಯ ಒಂದು ಪರಿಸ್ಥಿತಿಯನ್ನು ತಿಳಿದುಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಫೈನಲಿ ಕಾವೇರಿಗೆ ಗೊತ್ತಾಗೇ ಹೋಯಿತು ನಿಜವಾಗ್ಲೂ ಕೀರ್ತಿಗೆ ತಲೆ ಕೆಟ್ಟಿದೆ ಅಂತಕ್ಕಂಥ ವಿಷಯ. ಅದನ್ನು ಫೈಂಡ್ ಔಟ್ ಮಾಡಿಕೊಂಡಂತಹ ಕಾವೇರಿ ಅದನ್ನು ಯೂಸ್ ಮಾಡಿಕೊಂಡು ಹೇಗೆ ಅಲ್ಲಿಂದ ಆಚೆ ಬರುವುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಆ ಕಡೆ ಎಲ್ಲರೂ ಕೂಡ ಒಂದು ದೇವಸ್ಥಾನದ ಮರದ ಹತ್ರ ತೊಟ್ಲು ಕಟ್ತಿರ್ತಾರೆ. ಅದನ್ನು ನೋಡಿದಂಥ ಅಜ್ಜಿ ಲಕ್ಷ್ಮಿ ಮತ್ತು ವೈಷ್ಣವ್ಗೂ ಕೂಡ ತೊಟ್ಲು ಕಟ್ಟಿ ಅಂತ ಹೇಳ್ತಾರೆ. ಇಬ್ಬರು ಹೋಗಿ ತೊಟ್ಲು ಕಟ್ಟಿದ್ರೆ ತೊಟ್ಲು ಬಿಚ್ಕೊಂಡು ಬೀಳ್ತಾ ಇರುತ್ತೆ. ಈ ಕಡೆ ಕೀರ್ತಿ ರೆಬ್ಬಲ್ ಆಗ್ತದಾಳ. ಹಾಗಿದ್ರೆ ಕಾವೇರಿ ಮನೆಗೆ ವಾಪಸ್ ಆಗೋಕೆ ಎಲ್ಲ ರೀತಿಯ ಸ್ಕೆಚ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗಬಹುದು, ಕಾವೇರಿ ಹೇಗೆ ಆಚೆ ಬರ್ಬೋದು? ಕೀರ್ತಿ ನಾಟಕ ಮಾಡಿದ್ದು ಸುಳ್ಳ ನಿಜನ? ನಿಜವಾಗ್ಲೂ ಕೀರ್ತಿ ವೈಷ್ಣವನ ಲಕ್ಷ್ಮಿಗೆ ಬಿಟ್ಕೊಡೋದ್ರ ಬದಲು ಸೈಲೆಂಟಾಗೆ ಇದ್ಕೊಂಡು ಅವರಿಬ್ಬರ ಜೊತೆನೇ ಇದ್ದು ಇಬ್ಬರ ನಡುವೆ ಬೆಂಕಿ ಹಚ್ಚಿ ಅವರಿಬ್ಬರನ್ನ ದೂರ ಮಾಡೋಕೆ ನೋಡ್ತಾಳ. ಏನು ಆಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.